ದೆಹಲಿ ಮದ್ಯ ನೀತಿ ಹಗರಣ, ಸಿಎಂ Kejriwal ಗೆ ಸಂಕಷ್ಟ ಮಾತ್ರ ತಪ್ಪುತ್ತಾ ಇಲ್ಲ. ಮತ್ತೆ ನಾಲ್ಕು ದಿನ ED ಕಸ್ಟಡಿಗೆ ರೋಸ್ ಅವೆನ್ಯೂ ಕೋರ್ಟ್ ಕೊಟ್ಟಿದೆ. ಏಪ್ರಿಲ್ ಒಂದರವರೆಗೂ ಕೂಡ ದೆಹಲಿ ಸಿಎಂ Kejriwal ED ಕಸ್ಟಡಿಯಲ್ಲಿರ್ತಾರೆ. ರೋಸ್ ಅವೆನ್ಯೂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತು. ಕೋರ್ಟ್ನಲ್ಲಿ ಸ್ವತಃ ತಾವೇ ವಾದವನ್ನ ಮಂಡಿಸಿದ್ರು Kejriwal. ಯಾವುದೇ ಕೋರ್ಟ್ ನಮ್ಮನ್ನ ದೋಷಿ ಅಂದಿಲ್ಲ ಅಂತ Kejriwal ವಾದ ಮಾಡಿದ್ದಾರೆ. ಸಿಎಂ ಸ್ಥಾನದಿಂದ ತೆರವು ಮಾಡುವಂತೆ ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆದರೆ ಅರ್ಜಿ ವಜಾ ಆಗಿದೆ. ಆ ಮಟ್ಟಿಗೆ ರಿಲೀಫ್ ಸಿಕ್ಕಿದೆ. ಪಿಐಎಲ್ ಅರ್ಜಿಯನ್ನ ವಜಾಗೊಳಿಸಿದೆ ದೆಹಲಿ ಹೈಕೋರ್ಟ್ ಪೀಠ. ಸಿಎಂ ಹುದ್ದೆಯಿಂದ ತೆಗೆದುಹಾಕುವಂತಹ ಅಧಿಕಾರ ನಮಗಿಲ್ಲ, ನ್ಯಾಯಾಂಗ ಹಸ್ತಕ್ಷೇಪಕ್ಕೆ ಅವಕಾಶ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಜೈಲಲ್ಲಿರುವಂತಹ Arvind Kejriwal ಗೆ ಈ ಮೂಲಕ ಬಿಗ್ ರಿಲೀಫ್ ಸಿಗ್ತಾ ಇದೆ. ಪ್ರಶಾಂತ್, Kejriwal ಗೆ ಏಪ್ರಿಲ್ ಒಂದರವರೆಗೂ ಕೂಡ ಕಸ್ಟಡಿಗೆ, ಆದರೆ ಕಸ್ಟಡಿಯಲ್ಲಿರ್ತಾರೆ. ಆದರೆ ಮೇಜರ್ ಇರುವಂಥದ್ದು ಅವರ ಸಿಎಂ ಸ್ಥಾನಕ್ಕೇನು ತೊಡಕಾಗಬಹುದು ಅನ್ನುವಂಥದ್ದಿತ್ತು, ಅಲ್ಲಿ ರಿಲೀಫ್ ಸಿಗ್ತಾ ಇದೆ. ಆದರೆ ಯಾವ ಮಟ್ಟಿಗಿನ ಇಂಪ್ಯಾಕ್ಟ್ ಈ ಒಂದು ಪ್ರಕರಣ?
ನೋಡಿ, ಈಗ ದೆಹಲಿ ಮುಖ್ಯಮಂತ್ರಿ Kejriwal ರನ್ನು ED ಬಂಧಿಸಿದ ನಂತರ ಎರಡನೇ ಎಕ್ಸ್ಟೆನ್ಷನ್ ಇದು.
ಎಸ್
ಮೊದಲು ಒಂದು ಎಕ್ಸ್ಟೆನ್ಷನ್ ED ಕಸ್ಟಡಿಗೆ ಕೊಟ್ಟಿತ್ತು, ನಂತರ ಈಗೇನು ನಾಲ್ಕು ದಿನಗಳ ಕಾಲ Kejriwal ರನ್ನು ED ಕಸ್ಟಡಿಗೆ ಕೊಟ್ಟಿದೆ. ಮುಂದೊಂದು ಪ್ರಶ್ನೆ ಬರುತ್ತೆ, ಮುಖ್ಯಮಂತ್ರಿಗಳನ್ನು ಬೇಲ್ ಕೊಟ್ಟರೆ ಸಾಕ್ಷ್ಯನಾಶ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಜುಡಿಷಿಯಲ್ ಕಸ್ಟಡಿಯನ್ನು ED ಕೇಳುತ್ತೆ, ಸಹಜ, ಹಾಂ, ನಿಶ್ಚಿತವಾಗಿ.
ಹ್ಮ್ ಎಸ್ ಅವರಿಗಿಂತ ಪ್ರಭಾವಿ ಇನ್ಯಾರು? ಎಸ್
ಎರಡನೇ ಪ್ರಶ್ನೆ ಇರತಕ್ಕಂಥದ್ದು, ಈಗ Kejriwal ರ ಬಂಧನ ಪೊಲಿಟಿಕಲಿ ಮೋಟಿವೇಟೆಡ್ ಹೌದಾ ಅಲ್ವಾ ಅಂತಕ್ಕಂಥ ಚರ್ಚೆಯ ಆನಂತರ ಈಗ ಅದು ಕೋರ್ಟ್ ಪ್ರಾಂಗಣವನ್ನು ಪ್ರವೇಶಿಸಿದೆ.
ಎಸ್
ಭಾರತದ ರಾಜಕಾರಣದ ಇತಿಹಾಸದಲ್ಲಿ ಈ ರೀತಿ ಕೋರ್ಟ್ಗಳಿಂದ ಬಂಧನ, ಕೋರ್ಟ್ಗಳಿಂದ ಅಂದರೆ ಏಜೆನ್ಸಿಗಳಿಂದ ಬಂಧನಕ್ಕೊಳಗಾದ ನಂತರ ನಿಮಗೆ ಅಧಿಕಾರದಲ್ಲಿ ಮುಂದುವರಿಯುವ ಪ್ರೆಸಿಡೆನ್ಸ್ ಇಲ್ಲಿಲ್ಲ.
ಹ್ಮ್
ಈಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಲೋಕಾಯುಕ್ತ ವರದಿಯಲ್ಲಿ ಆರೋಪಿ ಅಂತಕ್ಕಂಥದ್ದು ಅಥವಾ ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖ ಆದ ತಕ್ಷಣ ರಾತ್ರಿ ಗಡ್ಕರಿ ಅವರು ಕರೆಸಿ ಯಡಿಯೂರಪ್ಪನವರು ರಾಜೀನಾಮೆ ತೆಗೆದುಕೊಂಡರು. ಹೇಮಂತ್ ಸೊರೇನ್ ಮೊನ್ನೆ ಇ ಡಿಯಲ್ಲಿ ಬಂಧನಕ್ಕೊಳಗಾಕುವ ಮುಂಚೆ ಅವರು ರಾಜೀನಾಮೆಯನ್ನು ಕೊಟ್ಟರು.
ಎಸ್
ಹೀಗೆ ಅನೇಕ ಮುಖ್ಯಮಂತ್ರಿಗಳ ರಾಜೀನಾಮೆಗಳನ್ನು ಪಡೆದುಕೊಳ್ಳಲಾಗಿದೆ. ಆದರೆ Kejriwal ಒಂದು ವಾದವನ್ನು ಮುಂದಿಡ್ತಿದ್ದಾರೆ, ಇಲ್ಲ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅನ್ನುವ ಕಾರಣಕ್ಕೋಸ್ಕರ ನಾನು ರಾಜೀನಾಮೆ ನೀಡುವ ಅಗತ್ಯ ಇಲ್ಲ, ಕೋರ್ಟಿಂದಲೇ ಎರಡು ಮೂರು ಆರ್ಡರ್ಗಳನ್ನು ಕಳಿಸಿದ್ದಾರೆ, ಕೋರ್ಟಿಂದಲೇ ಅಧಿಕಾರವನ್ನು ನಡೆಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ನಾನು Kejriwal ರ ಅಂದರೆ ಎಲ್ಲೂ ಸಂವಿಧಾನದಲ್ಲಿ ಈ ರೀತಿ ಆದಾಗ ನೀವು ರಾಜೀನಾಮೆ ಕೊಡಬೇಕು, ಜೈಲಿಂದ ನಡೆಸಬಾರ್ದು ಅಂತಕ್ಕಂಥದ್ದಿಲ್ಲ.
ಹ್ಮ್
ಆದರೆ ಒಂದು ಪರಂಪರೆ ಇರುತ್ತೆ.
ಹ್ಮ್ ಎಸ್
ಯಾಕಂದರೆ ನೋಡಿ, ಒಬ್ಬ ಸಾಮಾನ್ಯ ಗುಮಾಸ್ತ ಇದ್ದಾನೆ ಅಂತ ಅಂದ್ಕೊಳ್ಳೋಣ ಸರ್ಕಾರಿ ಕಚೇರಿಯಲ್ಲಿ. ಈಗ ಆತನ ಮೇಲೆ ಒಂದು ಆರೋಪವನ್ನು ಹೊರಿಸಲಾಗತ್ತೆ, ಒಂದು ಎನ್ಕ್ವೈರಿ ಕೂಡಿಸಲಾಗತ್ತೆ, ಅರೆಸ್ಟ್ ಆಯಿತು ಅಂತ ಅಂದ್ಕೊಳ್ಳೋಣ ಲೋಕಾಯುಕ್ತ, ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳುತ್ತೆ?
ಎಸ್ ಹ್ಮ್
ಸಸ್ಪೆಂಡ್ ಮಾಡುತ್ತೆ ಆತನ.
ಕರೆಕ್ಟ್.
ಮುಖ್ಯಮಂತ್ರಿ ವಿರುದ್ಧ ಈಗೊಂದು ಆರೋಪ ಇದೆ. ನಾನೀಗ ಆರೋಪದಲ್ಲಿ ಸತ್ಯಾಸತ್ಯತೆ ಇದು ಇಲ್ವೋ, court has to decide, no one.
Yes,
ಈಗ ನಾನು ಇಲ್ಲಿ ಕೂತ್ಕೊಂಡು ಒಂದು ಮಾತಾಡ್ಬೋದು, ಇನ್ನೊಬ್ಬರು ಒಂದು ಪ್ರತಿವಾದವನ್ನು ಮಂಡಿಸ್ಬೋದು.
correct.
ಆದರೆ ಪ್ರೆಸಿಡೆನ್ಸ್ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಈ ಈ ರೀ ನಾನು ನೈತಿಕತೆ ಅನ್ನಲ್ಲ, ನೋಡಿ ಏನಾಗಬಹುದು ಅಂತ ಹೇಳ್ತೇನೆ.
ನೈತಿಕತೆ.
ಸರಿಯಪ್ಪ, kejriwal ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಅವ್ರದ್ದೊಂದು ಇಮೇಜ್ ಇದೆ, ಅವ್ರು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅದರಲ್ಲಿ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಎಷ್ಟಿದೆ, ಇದು ನಾಳೆ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಚಾರ್ಜ್ ಶೀಟ್ಗಳು ಮತ್ತು ಕೋರ್ಟ್ಗಳ ತೀರ್ಪುಗಳ ಮೇಲೆ ಅವಲಂಬಿತ ಆಗಿರುತ್ತೆ.
ಹ್ಮ್
ನಾಳೆ ಇನ್ನೊಬ್ಬನು ಬರ್ತಾನೆ,
ಎಸ್
ಈ ರೀತಿಯ ಇನ್ನೊಂದು ಇನ್ನೊಂದು ಯಾವುದೋ ರಾಜ್ಯದಲ್ಲಿ ಒಂದು ಪ್ರಕರಣ ಆಗತ್ತೆ. ಆತ ಹೇಳ್ತಾನೆ, kejriwal ರಾಜೀನಾಮೆ ಕೊಟ್ಟಿಲ್ರಿ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನು ಹೀಗೆ ಮುಂದುವರಿತೀನಿ.
ಎಸ್ ಹ್ಮ್ ನಿಜ.
ಅಂದರೆ ಆತ ಈಗ ಮುಂದೆ ನಾನು kejriwalರ ಕ್ರೆಡೆನ್ಷಿಯಲ್ಸ್ ಬಗ್ಗೆ ಪ್ರಶ್ನೆಗಳನ್ನು ಮಾಡಲ್ಲ.
ಎಸ್
ಯಾಕಂದರೆ kejriwal ಮಾಡಿದ್ದಾರೆ ಅನ್ನೋದಕ್ಕೆ, ಅಂದರೆ ಅದೇ ರೀತಿಯ ರಾಜಕಾರಣಿ ಅನ್ನೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೂಫ್ಗಳು ಪಬ್ಲಿಕ್ ಡೊಮೇನಲ್ಲಿ ಇವತ್ತಿಲ್ಲ.
ಎಸ್
ಆದರೆ ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ಮುಂದೆ ಯಾವುದೋ ಒಂದು ಹಂತದಲ್ಲಿ ಯಾರೋ ಒಂದು ಹೋರಾಟವನ್ನು ಮಾಡ್ತಾರೆ ಭ್ರಷ್ಟಾಚಾರದ ವಿರುದ್ಧ, ಆತನ ವಿರುದ್ಧ ಇಂಡೈಟ್ಮೆಂಟ್ ಇರುತ್ತೆ, ಆತನ ವಿರುದ್ಧ ಕೋರ್ಟ್ಗಳು ಆತನನ್ನು ಕಸ್ಟಡಿ ಕೊಡ್ತಾವೆ ಅಂತ ಅನ್ಕೋಣ.
ಹ್ಮ್ ಹ್ಮ್ ಹ್ಮ್
ಆತ ಹೇಳ್ತಾನೆ, ಯಾಕ್ರಿ ರಾಜೀನಾಮೆ ಕೊಡಬೇಕು, ಪ್ರೆಸಿಡೆನ್ಸೇ ಇಲ್ಲ, kejriwalೇ ರಾಜೀನಾಮೆ ಕೊಟ್ಟಿಲ್ಲ, ನಾನ್ಯಾಕೆ ರಾಜೀನಾಮೆ ಕೊಡಬೇಕು?
ಎಸ್
ಯಾರು ಗೊತ್ತು ನಿಮ್ಗೆ, ಮಧು ಕೊಡೋ ಥರದ ವ್ಯಕ್ತಿಗಳು ಪಕ್ಷೇತರರಾಗಿ ಬಂದು ನಾಳೆ ಮುಖ್ಯಮಂತ್ರಿ ಗಾದಿ ಮೇಲೆ ಕುಳಿತುಕೊಳ್ಬೋದು, ಕರ್ನಾಟಕದಲ್ಲೂ ಆಗ್ಬೋದು ನಾಳೆ ಮುಂದಿನ ದಿನಗಳಲ್ಲಿ, ಯಾರು ಗೊತ್ತು?
ಹ್ಮ್ ಎಸ್
ಆಗ ನೀವು ರಾಜೀನಾಮೆಯನ್ನು ಕೊಡದೆ ಹೋದರೆ ಏನು ಪ್ರೆಸಿಡೆನ್ಸ್ ಸೆಟ್ ಆಗತ್ತೆ? ಯಾಕೆ ಪರಂಪರೆಗಳನ್ನು ಕೆಲವೊಂದು ಪಾಲಿಸ್ಬೇಕಾಗತ್ತೆ ಅಂತಂದರೆ, ಸರಿ ನಮ್ಮ ವಿರುದ್ಧ ಏನಿಲ್ಲ ಅನ್ನೋದನ್ನು ನಾವು ಗಟ್ಟಿಯಾಗಿ ಹೇಳ್ತಾ ಇದ್ದಾರೆ kejriwal, ಸರಿ, ಹಾಗಿದ್ದಲ್ಲಿ ನೀವು ಒಂದು ತಿಂಗಳು ಎರಡು ತಿಂಗಳುಗಳ ಕಾಲ ಮತ್ತೊಬ್ಬರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟು ನಿಮ್ಮ ಪ್ರಕರಣದಲ್ಲಿ ಕ್ಲೀನಾಗಿ ಬನ್ನಿ.
ಎಸ್ ಹ್ಮ್ ಹ್ಮ್ ಹಠ ಯಾಕೆ ಎನ್ನುವಂಥ ಒಂದು ಪ್ರಶ್ನೆ ಬರಲ್ಲ.
ಅಲ್ಲ, ಹಠ ಪ್ರಶ್ನೆ ಅಲ್ಲ ಪ್ರತಿಮಾ, ಭ್ರಷ್ಟಾಚಾರದ ವಿರುದ್ಧದ ಆಂದೋಲನವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ arvind kejriwal ಹಾಗಿದ್ರೆ ಮನೀಶ್ ಸಿಸೋಡಿಯಾ ರಾಜೀನಾಮೆಯನ್ನು ಯಾಕೆ ಪಡೆದ್ರಿ?
ಎಸ್ S ಹ್ಮ್
ಯಾಕೆ ಪಡೆದ್ರಿ ಮನೀಶ್ ಸಿಸೋಡಿಯಾ ರಾಜೀನಾಮೆಯನ್ನು? ಈಗ ಇನ್ನೊಬ್ರು ಇದ್ದಾರಲ್ಲ ಅವರು, ಸತ್ಯೇಂದ್ರ ಜೈನ್ ರಾಜೀನಾಮೆಯನ್ನು ಯಾಕೆ ಪಡೆದ್ರಿ ಮಂತ್ರಿ ಸ್ಥಾನದಿಂದ? ಅಂದರೆ ನನ್ನ ನಾನು ಕೇಳ್ತಕ್ಕಂಥ ಪ್ರಶ್ನೆ, ನೀವು ಏನು ಪರಂಪರೆಯನ್ನು ಸೆಟ್ ಮಾಡ್ಲಿಕ್ಕೆ ಹೊರಟಿದ್ದೀರಿ?
ಎಸ್
ಪಾಲಿಟ್ ನೋಡ್ರಿ, ಪ್ರ ಈಗ ಯಡಿಯೂರಪ್ಪನವ್ರ ಆರೋಪ ಏನಿತ್ತು ಅವರದೇ ಸರ್ಕಾರದ ವಿರುದ್ಧ, ಲೋಕಾಯುಕ್ತರ ರಿಪೋರ್ಟ್ is politically motivated ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಹೇಮಂತ್ ಸೊರೇನ್ ಆರೋಪ ಏನಿದೆ, ಬಿ ಜೆ ಪಿಯ ದಿಲ್ಲಿ ಸರ್ಕಾರ ಕುಳಿತುಕೊಂಡು ಇ ಡಿಯನ್ನು ಕಳಿಸ್ತಾ ಇದೆ ಅಂತಕ್ಕಂಥದ್ದು.
ಎಸ್ ಹ್ಮ್
ನೀವು ಯಾವ ರಾಜಕಾರಣಿ ಪೊಲಿಟಿಕಲ್ ಮೋಟಿವೇಟೆಡ್ ಹೇಳಿಕೆಯನ್ನು ಕೊಡಲ್ಲ.
Yes,
ಪ್ರಶ್ನೆ ಇರ್ತಕ್ಕಂಥದ್ದು what precedence you are setting ಅಂತಕ್ಕಂಥ.
correct.
ಯಾಕೆ ಜೈನ್ ಹವಾಲಾ ಹಗರಣದಲ್ಲಿ ಬರೀ ಯಾವುದೋ ಒಂದು ಡೈರಿಯಲ್ಲಿ ಎಲ್ ಕೆ ಅಂತ ಬಂದ ತಕ್ಷಣ ಲಾಲ್ ಕೃಷ್ಣ ಅಡ್ವಾಣಿ ತೊಂಬತ್ತಾರರ ಚುನಾವಣೆಯನ್ನು ನಿಲ್ಲಲ್ಲ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದರು.
Hmm
ನೀವು ಆ ನೈತಿಕ ಪರಂಪರೆಯನ್ನು, ನಾನು ಅದನ್ನು ನೈತಿಕ ಅಂತಲೂ ಕರೆಯಲ್ಲ, ಒಂದು ಪ್ರೆಸಿಡೆನ್ಸನ್ನು ಅದನ್ನು ಸೆಟ್ ಮಾಡದೆ ಹೋದರೆ ಸರಿ.
hmm yes yes
ನನಗೆ Kejriwal ರ ಬಗ್ಗೆ ನನಗೆ ಅಂದರೆ ವೈಯಕ್ತಿಕವಾಗಿ ಅನಿಸುತ್ತೆ ಆತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ.
hmm hmm yes
ಆದರೆ ನೀವೊಂದು ಪ್ರಕರಣದಲ್ಲಿ, ಒಂದು ಪಾಲಿಸಿಯಲ್ಲಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ದೀರಿ ಅಂತ ನಿಮ್ಮದೇ ಚೀಫ್ ಸೆಕ್ರೆಟರಿ ರಿಪೋರ್ಟ್ ಕೊಟ್ಟು ಎಲ್ ಜಿ ಸಿ ಬಿ ಐಗೆ ಆರ್ಡರ್ ಮಾಡಿದ ಮೇಲೆ ED ನಿಮ್ಮ ಮೇಲೆ ಕೇಸ್ ಹಾಕ್ತಿದೆ ಅನ್ನುವಾಗ ನೀವು ರಾಜೀನಾಮೆಯನ್ನು ಕೊಡದೆ ಸರ್ಕಾರವನ್ನು ನಡೆಸ್ತೀರಿ ಅನ್ನೋದಾದರೆ ನಾಳೆ ಇನ್ನೊಬ್ಬ ಶುದ್ಧ ಭ್ರಷ್ಟಾಚಾರಿಯೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಎಲ್ಲೋ ಬಂದು ಕುಳಿತುಕೊಳ್ತಾನೆ ಅಂದ್ಕೊಳ್ಳೋಣ, ಆತ ಯಾಕೆ ರಾಜೀನಾಮೆ ಕೊಡ್ತಾನೆ?
yes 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 right yes yes
ಆತ ರಾಜೀನಾಮೆ ಕೊಡಲ್ಲ, ಆದಂತಾನೆ ಇಲ್ಲ.
ನಿಜ ಪಾಯಿಂಟ್.
ನಾಳೆ ಆದರೆ ಇವ ಇವತ್ತು ಗೊತ್ತಿಲ್ಲ ನಿಮ್ಮ ದೇಶದಲ್ಲಿ ಏನೇನು ಪರಿಸ್ಥಿತಿ ಮುಂದೆ ಬರ್ಬೋದು ಅಂತ.
ಎಸ್, ಬಹುಶಃ ಎಲ್ಲ ಎಲ್ಲ ಅವರವರ ಲಾಭ ನಷ್ಟಗಳನ್ನಷ್ಟೇ ನೋಡ್ಕೊಳ್ಳುವಂತ ಆಗ್ಬಿಟ್ರೆ
ಇಪ್ಪತ್ತು ಶಾಸಕರನ್ನ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಮಂತ್ರಿ ಬರ್ತಾನ್ರಿ,
ಕರೆಕ್ಟ್. ಹ್ಮ್
ನಾನು ರಾಜೀನಾಮೆ ಕೊಡಲ್ಲ, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ನನ್ನ ಶಾಸಕರ ಬೆಂಬಲ ಇದೆ, ನಾನು ಮಂತ್ರಿಯಾಗಿ ಮುಂದುವರಿತೀನಿ, ಜೈಲಿನಲ್ಲಿ ಕುಳಿತುಕೊಂಡು ಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳ್ತಾನೆ.
ಹ್ಮ್
ಆಗೇನು ಮಾಡ್ತೀರಿ?
ಎಸ್, ನೋಡೋಣ. ಇದು ರಾಜ್ ಹ್ಮ್
ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿ ರಾಜಕಾರಣಕ್ಕೆ ಬಂದ ನಂತರ ನೀವು ಈ ಪ್ರಕರಣವನ್ನು ನಾನು ಇದರಲ್ಲಿ ಕ್ಲೀನಾಗಿ ಬರ್ತೀನಿ, ಅಲ್ಲಿವರೆಗೆ ಒಬ್ಬರು ಯಾರನ್ನಾದರೂ ಮುಖ್ಯಮಂತ್ರಿಯನ್ನು ನನಗೆ ಗೊತ್ತಿದೆ ಅದು ಯಾಕೆ ಹಂಗೆ ಅನ್ನಲ್ಲ ಅಂತಂದರೆ, ಈ ಈ ಸದಾನಂದ ಗೌಡರು ಏನು ಮಾಡಿದರು ಯಡಿಯೂರಪ್ಪನವ್ರಿಗೆ?
ಎಸ್ ಎಸ್ ಹ್ಮ್ ಹ್ಮ್
ಏನು ಮಾಡಿದರು?
ಸ್ಥಾನ ಒಮ್ಮೆ ಸಿಕ್ಕ ಮೇಲೆ ಅಧಿಕಾರ ಬಿಟ್ಟು ಕೊಡುವಂಥದ್ದು ಅಷ್ಟು ಸುಲಭ ಅಲ್ಲ.
ಅಷ್ಟೇ ಅಲ್ಲ, ಮುಂಬೈಗೆ ಹೋದ್ರು ಪತ್ರಕರ್ತರು ಕೇಳಿದ್ರು, ಯಡಿಯೂರಪ್ಪನವ್ರ ಮೇಲೆ ಕೇಸ್ ಖುಲಾಸೆ ಆಗಿದೆ, ಏನು ಹೇಳ್ತೀರಿ?
ಎಸ್ ಹ್ಮ್ ಹ್ಮ್ <laughs> ಎಸ್
ಇನ್ನೂ ಸುಪ್ರೀಂ ಕೋರ್ಟ್ ಇದೆ ಅಲ್ಲ ಅಂತ ಕೇಳಿದ್ರು. ಅಂದರೆ ಈ ಹೆದರಿಕೆ ರಾಜಕಾರಣದಲ್ಲಿ ಇರುತ್ತೆ ನಿಜ, ಬಟ್ ಬಟ್ ನೀವು ಪರಂ ಕೆಲ ಪರಂಪರೆಗಳನ್ನು ಪಾಲಿಸಬೇಕು ಅಂತ.
ಎಸ್ ಕುರ್ಚಿ ಕುರ್ಚಿ ಬಿಟ್ಟು ಕೊಡೋದು ಅಷ್ಟು ಸುಲಭ ಅಲ್ಲ ಅನ್ನೋದು. ಎಸ್, ರೈಟ್ ಪ್ರಶಾಂತ್, ನಿಜ ನಿಜ. ಎಸ್, ಈಗ ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ ಮೇಲೆ ಮಹಾರಾಷ್ಟ್ರದ ವಿಚಾರಕ್ಕೆ ಬರೋಣ, ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತನಾಡೋಣ. ಅಲ್ಲಿ ಮಹಾವಿಕಾಸ್ ಅಗಾಡಿಯಲ್ಲಿ ಮತ್ತೆ ಬಿಕ್ಕಟ್ಟು ಶುರುವಾಗಿರುವಂಥದ್ದು, ಆ ಬಗ್ಗೆ ಇನ್ ಡೀಟೇಲ್ ಮಾತನಾಡೋಣ ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.